ನೀವು ಹೊರಗಡೆ ಹೋಗಿ 1000 ರೂಪಾಯಿ ತರ್ಬೋದು, ಬಟ್ ನಿಮ್ಗೆ ಊಟ ಹಾಕೋರು ಯಾರು? ಅಮ್ಮ, ಹೆಂಡ್ತಿ. 10,000 ರೂಪಾಯಿ ದುಡ್ದಿರ್ದಾನೆ ಅಂತ ನೀವೇನಾರು ನೋಡಿ ತಿನ್ನಕ್ಕಾಗತ್ತಾ? ಆಗಲ್ಲ. ಸೊ ಹಸ್ಬೆಂಡ್ ಆಗಿರ್ಬೋದು, ಮಗ ಆಗಿರ್ಬೋದು, ಅಳಿಯ ಆಗಿರ್ಬೋದು, ಅವ್ರಿಗೆ ಯಾಂಗ್ ಇರುತ್ತೆ, ದುಡ್ಕೊಂಡ್ ಬರ್ತಾರೆ. ಬಟ್ ಅವ್ರನ್ನ ನರೀಶ್ ಪೋಷಣೆ ಮಾಡೋದು ಯಾರು? ಅಮ್ಮ, ಅಕ್ಕ, ತಂಗಿ, ಹೆಂಡ್ತಿ ಅಲ್ವಾ? ಸೊ ಯಾಂಗ್ ಇನ್ಮೇಲೆ ಡಿಪೆಂಡ್ ಆಗಿರುತ್ತೆ. ಇವ್ರು ನಾನ್ ಮಾಡಿಕಾಕ್ ರೆಡಿ ಇದೀನಿ ಅಂದ್ರೆ ರೇಷನ್ ತಂದಾಕಿಲ್ಲ ಅಂದ್ರೆ ಯಾರು ಮಾಡಕ್ಕಾಗತ್ತೆ? ಮಾಡಕ್ಕಾಗತ್ತಾ? ಆಗಲ್ಲ. ಸೊ ಗಂಡ ಹೆಂಡ್ತಿ ಮೇಲೆ, ಹೆಂಡ್ತಿ ಗಂಡಿನ ಮೇಲೆ ಯಾವ ತರ ಡಿಪೆಂಡೆನ್ಸಿ ಇರುತ್ತೋ ಅದೇ ತರ ಇಂಟರ್ ಡಿಪೆಂಡೆನ್ಸಿ ನಿಮ್ಮ ಬಾಡಿನಲ್ಲಿ ಚಿ ಮತ್ತೆ ಬ್ಲಡ್ ಇರುತ್ತೆ. ಚಿ ಅಂದ್ರೆ ಯಾಂಗ್, ಬ್ಲಡ್ ಅಂದ್ರೆ ಇನ್. ಗೊತ್ತಾಯ್ತಾ? ಸುಮಾರು ಸತಿ ನಾವು ಟ್ರೀಟ್ಮೆಂಟ್ ನ ಪ್ರಾಬ್ಲಮ್ ಒಂದ್ ಕಡೆ ಇರುತ್ತೆ, ಟ್ರೀಟ್ಮೆಂಟ್ ಇನ್ನೊಂದ್ ಕಡೆ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದ್ರೆ ಈ ಇಂಟರ್ ಡಿಪೆಂಡೆನ್ಸಿಯಿಂದ. ಫಾರ್ ಎಕ್ಸಾಂಪಲ್, ಕೆಲವ್ರು ನಮ್ಮ ಹತ್ರ ಬರ್ತಾರೆ, ಸರ್ ನನಗೆ ಒಂದ್ 2 ಕಿಲೋಮೀಟರ್ ವಾಕ್ ಮಾಡಕ್ ಆಗಲ್ಲ ಸರ್, ಸುಸ್ತಾಗ್ಬಿಡ್ತೈತೆ ಸರ್. ಕ್ರಿಕೆಟ್ ಆಡಕ್ ಹೋಗ್ತೀವಿ ಸರ್, ಒಂದ್ 5 ಓವರ್ ಆಡೋ ತಟಿ ಸುಸ್ತಾಗ್ಬಿಡುತ್ತೆ, ಏನ್ ಮಾಡೋದು? ಸೊ ನೀವು ಆಡಕ್ ಆಗ್ತಾ ಇಲ್ಲ, ವಾಕ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ that means ಇನ್ ಕಡಿಮೆ ಇದಾನೆ, ಯಾಂಗ್ ಕಡಿಮೆ ಇದಾನೆ. ನೋಡೋಣ, ಮುಕ್ತ ಅವ್ರು ಹೇಳ್ತಿದ್ದಾರೆ ಇನ್ನಿದ್ದಾನೆ, ನಿಮ್ಗೆ ವಾಕ್ ಮಾಡಕ್ ಆಗ್ತಾ ಇಲ್ಲ, ಇನ್ ಕಡಿಮೆ ಇದೆ, ಯಾಂಗ್ ಕಡಿಮೆ ಇದೆನಾ?
ಯಾಂಗ್.
ಯಾಂಗ್ ಕಡಿಮೆ ಇದೆನಾ?
ಹೌದು sir.
Very good.
Speaker Yang energy.
ಕೇಳಿಸ್ತಾ?
Yang.
Very good. So Ravi ಅವ್ರನ್ನ ಕೇಳೋಣ, ನೀವು ಮೋರ್ ದೆನ್ 2 ಕಿಲೋಮೀಟರ್ಸ್ ವಾಕ್ ಮಾಡಕ್ ಆಗಿಲ್ಲ ಅಂದ್ರೆ ಯಾಂಗ್ ಕಡಿಮೆ ಇದಾನೆ, ಇನ್ ಕಡಿಮೆ ಇದೆ?
ಸರ್, ಅದು ಚಲನೆ ಇಲ್ಲ ಅನ್ನೋ ತರ ಗೊತ್ತಲ್ವ ಸರ್ ಅದು ಲೆಕ್ಕಾಚಾರ? ಆ ಲೆಕ್ಕಾಚಾರ ಅಂದ್ರೆ ಹೆಂಗ್ ಕಮ್ಮಿ ಇದೆ ಅಂತ.
ಹಾಗಾಗಿ ಸರಿ. ಸೊ ನೀವು ವಾಕ್ ಮಾಡಕ್ ಆಗಿಲ್ಲ ಅಂತಂದ್ರೆ ಯಾಂಗ್ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಸುಮಾರು ಜನ ಹಾರ್ಟ್ ಪೇಷಂಟ್ಸ್ ಬರ್ತಾರೆ ಇಲ್ಲಿದೆ. ಯಾರು ಹಾರ್ಟ್ ಪೇಷಂಟ್? ಸಾರ್ ಒಂದು ಫ್ಲೋರ್ ಹತ್ತಕ್ಕಾಗಲ್ಲ ಸಾರ್, ಏದುಸಿರು ಬಂದ್ಬಿಡ್ತತೆ. ಸ್ವಲ್ಪ ಅಪ್ಪಿದ್ರೆ ಎತ್ತಕ್ಕಾಗಲ್ಲ ಸರ್. ಯಾಕಪ್ಪ? ಏದುಸಿರು ಬಂದ್ಬಿಡ್ತತೆ. ಮತ್ತೇನ್ ಮಾಡೋದು? ಚಲನೆ ಕಡಿಮೆ ಇರುತ್ತೆ, ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಕಮ್ಮಿ ಇರುತ್ತೆ. ಸೊ ನೀವು ಜಸ್ಟ್ ಒಂದು ಗ್ರೀನ್ ಡಾಟ್ ಇಡಿ, ಕಾಣಿಸ್ತಿದೆನಾ? ಇಲ್ಲಿ ಗ್ರೀನ್ ಡಾಟ್ ಇಡಿ, ಇಟ್ಬಿಟ್ಟು 5 ನಿಮಿಷ ಬಿಟ್ಟು ಅವ್ರಿಗೆ ವಾಕ್ ಮಾಡಕ್ ಹೇಳಿ, ಚಲನೆ ಬಂದ್ಬಿಡ್ತತೆ, ವಾಕಿಂಗ್ ಮಾಡ್ತಾರೆ. ಹೆಂಗ್ ಬಂತು? ನಾನೇನ್ ಮಾಡಿದೀನಿ, ಹಾರ್ಟ್ ಅಲ್ಲಿ ಯಾಂಗ್ ಕ್ರಿಯೇಟ್ ಮಾಡಿದ್ದೀನಿ. ಶಾಶ್ವತನ ಇಲ್ಲ, ನಾನು ಯಾಂಗ್ ಕ್ರಿಯೇಟ್ ಮಾಡ್ಬೋದು ಸ್ವಲ್ಪ, ಬಟ್ ಆ ಯಾಂಗ್ ಎದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂದ್ರೆ ಇನ್ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಸ್ವಲ್ಪ ದೂರ ನಡೆದ್ರೆ ಸುಸ್ತಾಗ್ತೀರಂದ್ರೆ ಯಾಂಗ್ ಇಲ್ಲ. ಯಾಂಗ್ ಯಾಕಿಲ್ಲ ಅಂದ್ರೆ ನಿಮ್ಮ ದೇಹದಲ್ಲಿ ಬ್ಲಡ್ ಕಡಿಮೆ ಇರುತ್ತೆ, ಮಸಲ್ ಕಡಿಮೆ ಇರುತ್ತೆ, ಕೊಬ್ಬು ಕಡಿಮೆ ಇರುತ್ತೆ, ಬೋನ್ ಡೆನ್ಸಿಟಿ ಕಡಿಮೆ ಇರುತ್ತೆ. ಕೊಬ್ಬದ ಕುರಿ ಜೋರಾಗಿ ಗುದ್ದುತ್ತೆ ಟಗರು, ಆ ಕೊಬ್ಬು, ಆ ಇನ್ನದು ಬ್ಲಡ್ ಮತ್ತೆ ಕೊಬ್ಬಿನ ಅಂಶ ಇರೋದು ಇನ್ನು, ಅದು ಯಾಂಗಾಗಿ ಕನ್ವರ್ಟ್ ಆಗ್ಬಿಟ್ಟು ಅದೇನ್ ಆ ಗೂಳಿ ಮತ್ತೆ ಟಗರುಗಳು ನೋಡ್ಬೇಕು, ಅವಕ್ಕೇನು ಕೆಲ್ಸ ಇರಲ್ಲ, ಅದ್ರ ಕೆಲ್ಸನೇ ಸುಮ್ನೆ ಮೇಯ್ಕೊಂಡಿರೋದು. ಸುಮ್ ಸುಮ್ನೆ ಕಾಲ್ ಕೆರೆದ್ರೆ ಬರ್ತಿರ್ತಾವ, ಶ್ ಅಂತಿರ್ತೈತೆ ಗೂಳಿ. ಯಾಕೆ ಹೇಳು? ಬಾಡಿನಲ್ಲಿ ಇನ್ ಎಕ್ಸಸ್ ಆಗ್ಬಿಟ್ಟಿರ್ತೈತೆ, ಕೊಬ್ಬು, ಮಸಲ್ಲು, ಫ್ಯಾಟು ಎಲ್ಲ ಎಕ್ಸಸ್ ಆಗಿರ್ತೈತೆ ಗೂಳಿಗೆ. ಆ ಎಕ್ಸಸ್ ಇನ್ನಿಂದ ಯಾಂಗ್ ಕ್ರಿಯೇಟ್ ಮಾಡುತ್ತೆ. ಆ ಯಾಂಗಿಂದ ಅದು ಯಾರನ್ ತೀವ್ಲಿ ಯಾರನ್ ಗುದ್ಲಿ ಅಂತಿರ್ತೈತೆ ಆ ಕುರಿ ಟಗರು. ಆ ಇನ್ನಿಂದನೇ ಯಾಂಗ್ ಕ್ರಿಯೇಟ್ ಆಗದ. ಆ ಯಾಂಗನ್ನ ನಾವು ಸೊಕ್ಕನ್ನೋದು. ಸೊಕ್ಕಿರ್ಬೇಕು, ಅದ್ ನಿಮ್ಮ ಆಸ್ತಿ. ಅದು ನಿಮಗೆ ರಕ್ತ ಇಲ್ಲ, ಕೊಬ್ಬಿಲ್ಲ, ಮಸಲ್ ಇಲ್ಲ, ಬೋನ್ ಡೆನ್ಸಿಟಿ ಇಲ್ಲ ಅಂದ್ರೆ ಸೊಕ್ಕೆಲಿಂದ ಬರ್ತೈತೆ? ಅಯ್ಯೋ ಹೋಗ್ಲಿ ಬಿಡಪ್ಪ ಅಂತ. ಸೊ ನಾನ್ ನಮ್ ಸ್ಟೂಡೆಂಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೇನೆ ಅಂದ್ರೆ, ಅಟ್ಲೀಸ್ಟ್ ಒಂದ್ 60-70 ವರ್ಷದ ತನಕ ನೀವು ಕೊಬ್ಬಿದ ಕುರಿ ಆಗಿರ್ಬೇಕು, ಗೂಳಿ ಗೂಳಿ ತರ ಇರ್ಬೇಕು. ಅದು ಹೇಗೆ ಸಾಧ್ಯ ಅಂತಂದ್ರೆ, ಆ ಸೊಕ್ಕು, ಆ ಒಂದು ಹುಮ್ಮಸ್ಸು, ಆ ಒಂದು ರೋಷ, ಅದೆಲ್ಲ ಯಾಂಗ್. ಅದ್ ಎಲ್ಲಿಂದ ಬರುತ್ತಪ್ಪ ಅಂದ್ರೆ ಇನ್ನಿಂದ ಬರುತ್ತೆ, ಇನ್ ಎನರ್ಜಿಯಿಂದ. ಸೊ ಫೈನಲಿ ನಿಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿ ಬೇಕು ಅಂದ್ರೆ ಅದು ಎದ್ರ ಮೇಲೆ ಡಿಪೆಂಡ್ ಆಗಿದೆ? ಇನ್ ಮೇಲೆ ಡಿಪೆಂಡ್ ಆಗಿದೆ. ನೀವು ಬೆಳಿಗ್ಗೆ ಎದ್ದು ಹುಮ್ಮಸ್ಸಿಂದ ಕೆಲಸ ಮಾಡ್ಬೇಕಂದ್ರೆ ನನ್ನ ಸಜೆಷನ್, ಇವತ್ತು ಬೆಳಿಗ್ಗೆ ಎದ್ದು ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ನಿನ್ನೆ ರಾತ್ರಿ ಚೆನ್ನಾಗಿ ಮಲಗಿರ್ಬೇಕು. ನಿನ್ನೆ ರಾತ್ರಿ ಚೆನ್ನಾಗಿ ಮಲಗಿದ್ರೆ ಮಾತ್ರ ಇವತ್ತು ಎದ್ಬಿಟ್ಟು ಫುಲ್ ಖುಷಿಯಾಗಿ, ಆಕ್ಟಿವ್ ಆಗಿ, ಎಲ್ಲಿ ಟಯರ್ಡ್ನೆಸ್ ಇಲ್ಲದೆ, ಸುಸ್ತಿಲ್ದೆ ಕೆಲಸ ಮಾಡ್ಬೇಕು. ನಿನ್ನೆ ರಾತ್ರಿ ನಿದ್ದೆ ಬಂದಿಲ್ಲ, 12-1 ಗಂಟೆಗೆ ಮಲ್ಕೊಂಡ್ರಿ, ಬೆಳಿಗ್ಗೆ 3 ಗಂಟೆಗೆ ಎದ್ದೇಳಿದ್ರಿ, ಮತ್ತೆ ಮಲ್ಕೊಂಡ್ರಿ ಅಂತಂದ್ರೆ ನೆಕ್ಸ್ಟ್ ಡೇ ಹೇಗಿರುತ್ತೆ? ಒಂಥರ ತಲೆ ಭಾರ, ತಲೆ ಹಿಡ್ಕೊಂಡಂಗಿರುತ್ತೆ, ಏನು ಕೆಲಸ ಮಾಡಕ್ interest. That means what? So ರಾತ್ರಿ ಅಂದ್ರೆ ಇನ್ನು ಅದು ಯಾಂಗನ್ನ ಕ್ರಿಯೇಟ್ ಮಾಡುತ್ತೆ ಬೆಳಿಗ್ಗೆ. ಅದೇ ತರ ಬೆಳಿಗ್ಗೆ ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಬೆಡ್ಡಿಗೆ ಹೋದ ತಕ್ಷಣ ನಿದ್ದೆ ಬರುತ್ತೆ. ನೀವು ದಿನ ಪೂರ್ತಿ ನಿಂತಲ್ಲೇ ನಿಂತು ಕುಂತಲ್ಲೇ ಮೊಬೈಲ್ ನೋಡ್ಕೊಂಡು ಏನು ಮಾಡ್ದಂಗಿದ್ರೆ ಓಡಾಟ ಕ್ರಿಯೇಟ್ ಆಗಿಲ್ಲ, ಯಾಂಗ್ ಕ್ರಿಯೇಟ್ ಆಗಿಲ್ಲ ಅಂದ್ರೆ ರಾತ್ರಿ ಹೇಗಿರುತ್ತೆ? ನಿದ್ದೆ ಬರಲ್ಲ. ನಿದ್ದೆ ಯಾಕೆ ಬರಲ್ಲ ಅಂದ್ರೆ ನೀವು ಓಡಾಡಿಲ್ಲ. ಒಳ್ಳೆ ನಿದ್ದೆ ಬರ್ಬೇಕು ನಿಮ್ಗೆ ಅಂತಂದ್ರೆ ಅದು ಇನ್ ಎನರ್ಜಿ. ಕೆಲವರು ತುಂಬಾ ನಿದ್ದೆ ಯಾಕೆ ಬರಲ್ಲ ಅಂದ್ರೆ ನಾವ್ ಅನ್ಕೋತೀವಿ ನಿದ್ದೆ ಬರಲ್ಲ ಅಂದ್ರೆ ಬಾಡಿ ಹೀಟ್ ಇರುತ್ತೆ, ಅದಕ್ಕೆ ನಿದ್ದೆ ಬರಲ್ಲ ಅಂತೇಳಿ. ಅದು 50% ಪೀಪಲ್ಗೆ. ಇನ್ನ 50% ಪೀಪಲ್ಗೆ ನಿದ್ದೆ ಯಾಕೆ ಬರಲ್ಲ ಅಂದ್ರೆ ಬಾಡಿ ಎಕ್ಸಸ್ ಕೋಲ್ಡ್ ಇರುತ್ತೆ. ಆ ಎಕ್ಸಸ್ ಕೋಲ್ಡ್ ಇದ್ದಾಗ ಯಾಂಗ್ ಕ್ರಿಯೇಟ್ ಆಗಲ್ಲ, ಯಾಂಗ್ ಇರಲ್ಲ. ಯಾವಾಗ ಯಾಂಗ್ ಕಮ್ಮಿ ಆಗುತ್ತೋ ಇನ್ನೂ ಕಮ್ಮಿ ಆಗುತ್ತೆ. ಶ್ರೀಮಂತರ ಹೆಂಗ್ಸಿದ್ಲಂತೆ, ನಿದ್ದೆನೆ ಬರ್ತಿಲ್ಲ. ಎಲ್ಲಾ ಡಾಕ್ಟರ್ ತಗೋದ್ಲು, ಆಯುರ್ವೇದಿಕ್ ಪಂಡಿತರ ಹತ್ರ ಹೋದ್ರು, ಯಾರ ಹತ್ರ ಹೋದ್ರು ನಿದ್ದೆ ಬರ್ತಿಲ್ಲ.
ಸಾಕು, ಜೀವನ ಜಿಗುಪ್ಸೆ ಬಂದ್ಬಿಡ್ತೀನಿ. ನಿದ್ದೆ ಬರ್ದೇ ಇದ್ದಾಗ ಅದ್ರ ಮಹತ್ವ ಗೊತ್ತಾಗತ್ತೆ. ಅದಕ್ಕಿಂತ ಮುಂಚೆ ನಿದ್ದೆ ಅಂದ್ರೆ ಏನಂತ ಗೊತ್ತಿಲ್ಲ. ನಿದ್ದೆ ಬರಲ್ಲ, ಅವ್ರನ್ನ ಕೇಳ್ಬೇಕು. ತುಂಬಾ ಹಿಂಸೆ ಪಟ್ಕೊಂಡು ಹೇಳ್ತಾರ, ಒಳ್ಳೆ ನಿದ್ದೆ ಮಾಡಿ ತುಂಬಾ ದಿನ ಆಯ್ತು ಅಂತ. ಗುರೂಜಿ ಹೇಳಿದ್ರಂತ, ನೀವೊಂದ್ ವ್ರತ ಮಾಡ್ಬೇಕಮ್ಮ, ಅವಾಗ ನಿದ್ದೆ ಬರುತ್ತೆ. ಹೇಳಿ ಸ್ವಾಮಿ, ಏನೇನ್ ಹೇಳಿದ್ರೆ ಮಾಡ್ತೀನಿ, ಬೇಕಾದ್ರೆ ದಾನ ಮಾಡಂದ್ರೆ ಕೋಟ್ಯಾಂತರ ರೂಪಾಯಿ ದಾನ ಮಾಡ್ತೀನಿ, ನಿದ್ದೆ ಬೇಕು ನನ್ಗೆ. ಏನ್ 1 ರೂಪಾಯಿ ಖರ್ಚು ಮಾಡ್ಬೇಡಮ್ಮ, ನಿಮ್ ಮನೆಯಿಂದ ಒಂದ್ 3-4 ಕಿಲೋಮೀಟರ್ ದೂರದಲ್ಲಿ ನದಿ ಹರಿತೈತಲ್ಲ, ಆ ನದಿ ನೀರಿನಿಂದ ತಂದು ನಿಮ್ ಮನೇಲಿರೋ ಲಿಂಗಕ್ಕೆ ಪೂಜೆ ಮಾಡ್ಬೇಕು. ಸ್ವಾಮೀಜಿ ಹೇಳಿದ್ದಾನೆ, ಏನೋ ವರ್ಕ್ ಆಗ್ಬೋದು ಅಂತೇಳಿ ನಡ್ಕೊಂಡೋಗಿ ನಡ್ಕೊಂಡ್ ಬರ್ಬೇಕದು. ಮತ್ತೆ ಬೈಕಲ್ಲಿ ಹೋಗಿ ನೀವು ನೀರ್ ತಂದಂಗಲ್ಲ, ನಡ್ಕೊಂಡೋಗಿ ತುಂಬಾ ದೂರ ನಡ್ಕೊಂಡೋಗಿ ಆ ಬಿಂದಿಗೆ ನೀರ್ ತರ ತಡಿ ಸುಸ್ತಾಗ್ಬಿಡ್ತಾಳೆ. ಪೂಜೆ ಮಾಡಿ ನಿದ್ದೆ ಆಗಿರೋದು ಗೊತ್ತಿರ, ಬೆಳಿಗ್ಗೆ ಎದ್ರಿಗಿನ ಫುಲ್ ಫ್ರೆಶ್ ಆಗಿರ್ತಾಳೆ. ಹೋಗಿ ಸ್ವಾಮೀಜಿ ತುಂಬಾ ಅಡ್ಬಿದ್ಬಿಟ್ಲಂತ, ನೀವು ದೇವ್ರ ಸ್ವಾಮಿ ನಿದ್ದೆ ಬರಂಗ್ ಮಾಡ್ಬಿಟ್ರೆ ನಂಗೆ. ನಾನೇನು ಮಾಡಿಲ್ಲಮ್ಮ, ನಿನ್ನಲ್ಲಿ ಯಾಂಗ್ ಇರ್ಲಿಲ್ಲ, ತಿಂದು ತಿಂದು ಕುತ್ಕೋತಿದ್ದೆ, ಅದರಿಂದ ಇನ್ ಕ್ರಿಯೇಟ್ ಆಗಿಲ್ಲ, ಅದರಿಂದ ನಿದ್ದೆ ಬರ್ತಿದ್ದಿಲ್ಲ ನಿನಗೆ. ನಾನ್ ನಿನ್ ದೇಹದಲ್ಲಿ ಯಾಂಗ್ ಕ್ರಿಯೇಟ್ ಮಾಡಿದ್ದೀನಿ, 3 ಕಿಲೋಮೀಟರ್ ಹೋಗಿ 3 ಕಿಲೋಮೀಟರ್ ಅದು ಬಿಂದಿಗೆ ಹೊತ್ಕೊಂಡ್ ಬಂದಿದೆಯಲ್ಲ, ಆ ಎಕ್ಸಸ್ ಯಾಂಗಿಂದ ಅದು ಇನ್ ಕ್ರಿಯೇಟ್ ಆಯ್ತು. ಸೊ ಈ ಮ್ಯೂಚುವಲ್ ಡಿಪೆಂಡೆನ್ಸಿನ ನೀವು ಎಲ್ಲಾ ತರ ಕಾಯಿಲೆಗೆ ಅಪ್ಲೈ ಮಾಡಿ ನೋಡ್ಬೇಕು. ಸುಮಾರು ಜನ ಹಾರ್ಟ್ ಪೇಷಂಟ್ಸು, ಸ್ಟ್ರೋಕ್ ಆಗಿರೋ ಪೇಷಂಟ್ಸು, ಅವ್ರಿಗೆ ನಿದ್ದೆ ಬರ್ತಿರಲ್ಲ. ಯಾಕೆ ಬರ್ತಿರಲ್ಲ ಅಂತಂದ್ರೆ ಆ ಇನ್ ಎಕ್ಸಸ್ ಆಗ್ಬಿಟ್ಟು ಯಾಂಗ್ ಇರಲ್ಲ ಬಾಡಿನಲ್ಲಿ, ಹಾಗಾಗಿ ಅವ್ರಿಗೆ ನಿದ್ದೆ ಬರ್ತಿರಲ್ಲ. ಎರಡು ತರ ಇರುತ್ತೆ. ಇನ್ನು ಕೆಲವರು ಹಗಲತ್ತಲ್ಲೇ ನಿದ್ದೆ ಮಾಡ್ತಿರ್ತಾರೆ, ಕುಂತ್ ಕುಂತಲ್ಲೇ ನಿದ್ದೆ ಮಾಡ್ತಾರೆ. ಡೇ ಟೈಮಲ್ಲಿ ನಿದ್ದೆ ಮಾಡ್ತಿದ್ರೆ ಅಂದ್ರೆ ನಿಮ್ಗೆ ಯಾಂಗ್ ಎಕ್ಸಸ್ ಇರುತ್ತೆ ಡೇ ಟೈಮಲ್ಲಿ. ಅದೇ ನೈಟ್ ಟೈಮಲ್ಲಿ ನಿದ್ದೆ ಮಾಡ್ತಾ ಇದ್ರೆ ಅಂದ್ರೆ ಇನ್ ಎಕ್ಸಸ್ ಇರುತ್ತೆ, ಕೋಲ್ಡ್ನೆಸ್. ಸೊ ಯಾರಾದ್ರೂ ಡೇ ಟೈಮಲ್ಲಿ ನಿದ್ದೆ ಮಾಡ್ತಾ ಇದ್ರೆ ಅಂದ್ರೆ ಅವ್ರಿಗೆ ಯಾಂಗ್ ಕಮ್ಮಿ ಮಾಡಿ. ನೈಟ್ ಟೈಮಲ್ಲಿ ನಿದ್ದೆ ಬರ್ತಾ ಇಲ್ಲ ಅಂತಂದ್ರೆಗಿನಾಗಿ ಅವ್ರಿಗೆ ಕೋಲ್ಡ್ನೆಸ್ ಕಮ್ಮಿ ಇರುತ್ತೆ. ಸೊ ಯಾಂಗನ್ನ ರೆಡ್ಯೂಸ್ ಮಾಡಿ. ಪ್ರತಿ ಕೇಸ್ ಸ್ಟಡಿನೂ ಡಿಫ್ರೆಂಟ್. 10 ಜನ ನಿದ್ದೆ ಬರ್ತಾ ಇಲ್ಲ ಅಂತ ನಿಮ್ಮ ಹತ್ರ ಬಂದಿದ್ರೆ ಅಂದ್ರೆ ಒಂದೇ ಫಾರ್ಮುಲಾ ಏನಿರಲ್ಲ, ಅವ್ರು ನೋಡ್ಬೇಕು. ಕೆಲವ್ರಿಗೆ ಯಾಂಗ್ ಕಡಿಮೆ ಇರೋದ್ರಿಂದ ನಿದ್ದೆ ಬರಲ್ಲ, ಕೆಲವ್ರಿಗೆ ಇನ್ ಕಡಿಮೆ ಇರೋದ್ರಿಂದ ನಿದ್ದೆ ಬರಲ್ಲ. ಕರೆಕ್ಟಾಗಿ ನಾವ್ ಹೇಳೋ ಎಲ್ಲಾ ಮೆಥಡ್ಸ್ನ ನೀವು ಅಪ್ಲೈ ಮಾಡಿ ಅವ್ರನ್ನ ಕೋರಿಲೇಟ್ ಮಾಡಿದಾಗ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಕ್ಲಿಯರ್?